ಅನ್ನೋದನ್ನ ನಮ್ಮ ಅಧ್ಯಕ್ಷರು ಸಾಕಷ್ಟು ವಿಷಯಗಳೆಲ್ಲ ಹೇಳಿದ್ದಾರೆ. ಅದು ಇವತ್ತು ಹಿಂದೆ ಹಲವಾರು ವರ್ಷಗಳಿಂದ ನಾವು ಸ್ಟೂಡೆಂಟ್ ಮೂವ್ಮೆಂಟಿಗೆ ಬಂದಾಗ ಕಾಂಗ್ರೆಸ್ ವಿರುದ್ಧವಾಗಿ, ಕಾಂಗ್ರೆಸ್ ನೀತಿಗಳ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದು. ಆದರೆ ಇವತ್ತು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬಿಜೆಪಿಯನ್ನು ಸೋಲಿಸುವಂಥದ್ದು ಅನಿವಾರ್ಯ ಇದೆ. ಇವತ್ತು ನಮಗೆ ಸ್ವಾತಂತ್ರ್ಯ ಬಂದು 77 ವರ್ಷಗಳಾಗಿದೆ, ಸಂವಿಧಾನ ಅಂಗೀಕರಿಸಿ 75 ವರ್ಷ ಆಗಿದೆ. ಸಂವಿಧಾನದ ಆಶಯಗಳು ಇವತ್ತು ಆಶಯಗಳು ಧಕ್ಕೆ ಬರ್ತಾ ಇದೆ. ಸ್ವತಂತ್ರ ಬರಬೇಕಾದ್ರೆ ಏನೆಲ್ಲ ಕನಸುಗಳನ್ನ ಕಂಡಿದ್ರೋ, ಏನೆಲ್ಲ ಆಶಯಗಳಿತ್ತೋ ಅದಕ್ಕೆ ಧಕ್ಕೆ ಆಗ್ತಾ ಇದೆ. ಇವತ್ತು ಗಳಿಸಿದಂಥ ಸ್ವಾತಂತ್ರ್ಯ ಉಳಿಬೇಕು. ಡಾಕ್ಟರ್ BR Ambedkar ಮತ್ತೆ ಇವರೆಲ್ಲ ಸಂವಿಧಾನವನ್ನು ಏನು ಅಂಗೀಕರಿಸಿದ್ರು, ಇಡೀ ನಮ್ಮ ಸಂಸತ್ತು, ಅದು ಉಳಿಬೇಕಂತ ಹೇಳಿದ್ರೆ ಇವತ್ತು ಬರ್ತಕ್ಕಂಥ ಚುನಾವಣೆಯಲ್ಲಿ ಬಿಜೆಪಿಯನ್ನು ಹೀನಾಯವಾಗಿ ಸೋಲಿಸುವಂಥದ್ದು, ಬಿಜೆಪಿಯನ್ನ ಅಧಿಕಾರದಿಂದ ದೂರ ಇಟ್ಟರೆ ಮಾತ್ರ ಈ ದೇಶ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ, ಸಂವಿಧಾನ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ, ನಾವು ಗಳಿಸಿದಂಥ ಸ್ವಾತಂತ್ರ್ಯ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನ ಕಾರಣಕ್ಕಾಗಿ ಇವತ್ತು CPM ಪಕ್ಷ ಇಡೀ ದೇಶದಲ್ಲಿ ಇಂಡಿಯಾ ಕೂಟದ ಭಾಗವಾಗಿ ಇವತ್ತು CPM ಪಕ್ಷ ಕೆಲಸ ಮಾಡ್ತಾ ಇದೆ. ಅದ್ರ ಭಾಗವಾಗಿಯೇ ಕೋಲಾರ ಜಿಲ್ಲೆಯಲ್ಲೂ ಸಹ ಎಲ್ಲ ತಾಲೂಕುಗಳಲ್ಲೂ ರಾಜಕೀಯ ಸಮಾವೇಶಗಳನ್ನು ಮಾಡಿದ್ರಿ. ಇದು ಬಂಗಾರಪೇಟೆಯಲ್ಲೂ ಈ ಸಮಾವೇಶಗಳನ್ನು ಮಾಡ್ತಾ ಇದ್ರಿ. ಸ್ನೇಹಿತರೆ, ಹಿಂದೆ ಡಿಕ್ಲೇರ್ಡ್ ಎಮರ್ಜೆನ್ಸಿ ಇತ್ತು. ಇಂದಿರಾ ಗಾಂಧಿ ಅವರು ಡಿಕ್ಲೇರ್ಡ್ ಎಮರ್ಜೆನ್ಸಿ ಕೊಟ್ಟರು. ಏನಂತ ಹೇಳಿದ್ರೆ, ಪತ್ರಕರ್ತರಿಗೆಲ್ಲ ಇಂಥದ್ದು ಮಾತ್ರ ಬರಿಬೇಕು, ಹೋರಾಟಗಾರರಿಗೆಲ್ಲ ಹೋರಾಟ ಮಾಡೋದನ್ನ ನಿಲ್ಲಿಸಬೇಕು ಅಂತ ಜೈಲಿಗೆ ಹಾಕಿದ್ರು. ಆದ್ರೆ ಇವತ್ತು ನರೇಂದ್ರ ಮೋದಿ ಅವರು ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ತಂದಿದ್ದಾರೆ. ಅಂದ್ರೆ ಇವತ್ತು ಯಾರಾದ್ರೂ ಪತ್ರಿಕೆಯಲ್ಲಿ ಬರೀತಾರೆ ಅಂತ ಹೇಳಿದ್ರೆ ಅವ್ರು ಜೈಲ್ಗೆ ಹೋಗೋದು ಗ್ಯಾರಂಟಿ, ಕೇಸ್ ಹಾಕೋದು ಗ್ಯಾರಂಟಿ. ಹೋರಾಟ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರ ಮೇಲೆ ದೇಶದ್ರೋಹದ ಕೇಸು ಹಾಕೋದು ಗ್ಯಾರಂಟಿ. ದೇಶದ್ರೋಹದ ಕೇಸನ್ನ ಹೆಚ್ಚಾಗಿ ಕಳೆದ ಒಂದು 75 ವರ್ಷಗಳಲ್ಲಿ ಯಾರಾದ್ರೂ ಹೆಚ್ಚು ಕೇಸ್ಗಳನ್ನು ಹಾಕ್ಸಿದ್ದಾರೆ ಅಂತ ಹೇಳಿದ್ರೆ ಅದು ಬಿಜೆಪಿ ಸರ್ಕಾರದಿಂದ ಮಾತ್ರ ಅನ್ನುವಂಥದ್ದನ್ನು ಪತ್ರಿಕೆಯಲ್ಲಿ ಹೇಳ್ತಾರೆ. ಅದ್ರ ಜೊತೆಗೇನೆ ಇವತ್ತು ಕಳೆದ 10 ವರ್ಷಗಳಲ್ಲಿ ಹೆಚ್ಚು ED, CBI ಕೇಸುಗಳು ಹಾಕಿರ್ತಕ್ಕಂಥದ್ದು ಯಾವ್ದಾದ್ರು ಸರ್ಕಾರ ಇದೆ ಅಂದ್ರೆ ಅದು ನರೇಂದ್ರ ಮೋದಿ ಸರ್ಕಾರ. ಅಂದ್ರೆ 10 ಪಟ್ಟು 15 ಪಟ್ಟು ED ರೈಡ್ಗಳು ಮಾಡುವಂಥದ್ದು, CBI ರೈಡ್ಗಳು ಮಾಡುವಂಥದ್ದು ಈ ರೀತಿಯಾಗಿ ಅಂತ ಅವರು ಹೇಳ್ತಾರೆ. ನಾವು ಭ್ರಷ್ಟಾಚಾರವನ್ನ ತೊಲಗಿಸ್ತೀರಿ, ನಾವು ಭ್ರಷ್ಟರಲ್ಲ, ನಾವು ತಿನ್ನೋದಿಲ್ಲ, ತಿನ್ನೋದು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಈ ಕಳೆದ 10 ವರ್ಷಗಳಲ್ಲಿ ಎಲೆಕ್ಷನ್ ಬಾಂಡ್, ಎರಡು ವಿಷಯಗಳನ್ನು ನಿಮ್ಗೆ ಹೇಳ್ತೀನಿ. ಎಲೆಕ್ಷನ್ ಬಾಂಡ್ 8,000 ಕೋಟಿ ರೂಪಾಯಿಗಳು ಯಾರಿಂದ ಪಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ಕಾರ್ಪೊರೇಟ್ ಕಂಪನಿಗಳಿಂದ ಪಡ್ಕೊಂಡಿದ್ದಾರೆ. ಲಾಸ್ ಆಗಿರ್ತಕ್ಕಂಥ ಕಾರ್ಪೊರೇಟ್ ಕಂಪನಿಗಳಿಂದನೂ ಇವರಿಗೆ 600-700 ಕೋಟಿ ರೂಪಾಯಿ ಜಮಾ ಆಗ್ತದೆ ಇವ್ರ ಅಕೌಂಟ್ಗೆ ಎಲೆಕ್ಷನ್ ಬಾಂಡ್ಗೆ ಅಂತ ಹೇಳಿದ್ರೆ ಎಲ್ಲಿಂದ ಬಂತದು? ಕಂಪನಿ ಲಾಸು ಆದ್ರೂ ಅವರು 600-700 ಕೋಟಿ ರೂಪಾಯಿ ಎಲೆಕ್ಷನ್ ಬಾಂಡ್ ಪರ್ಚೇಸ್ ಮಾಡ್ತಾರೆ.